ರಾಜ್ಯ ಹೆದ್ದಾರಿ ಕಾಮಗಾರಿ ವಿಳಂಬದಿಂದಾಗಿ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುತ್ತಿರುವ ಜನಸಾಮಾನ್ಯರು. ಗದಗ ಹೊನ್ನಾಳಿ ರಾಜ್ಯ ಹೆದ್ದಾರಿ ರಸ್ತೆ ಕಾಮಗಾರಿಯಿಂದಾಗಿ ಗದಗ, ಶಿರಹಟ್ಟಿ, ಗುತ್ತಲ, ರಾಣೆಬೆನ್ನೂರು ಪಟ್ಟಣ ಸೇರಿದಂತೆ ಇನ್ನೂ ಹಲವಾರು ಹಳ್ಳಿಗಳ ಸಾರ್ವಜನಿಕರು ಇನ್ನಿಲ್ಲದ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ಈ ಹೆದ್ದಾರಿಯ ಕಾಮಗಾರಿ ಪೂರ್ಣಗೊಳ್ಳದೇ ಇರುವುದರಿಂದ ಹೆದ್ದಾರಿಯ ಅಕ್ಕಪಕ್ಕದ ಗ್ರಾಮಗಳ ಜನರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿ ಇನ್ನೂ ಅದೆಷ್ಟು ಅವಘಡಗಳು ಸಂಭವಿಸುತ್ತವೆ ಎಂಬುದನ್ನ ಯಕ್ಷಪ್ರಶ್ನೆಯಾಗಿದೆ. ಸದ್ಯ ಸಸ್ಯಕಾಶಿ ಸಂಜೀವಿನಿ ಪರ್ವತ ಎಂದೇ ಜಗತ್ತಿನಾದ್ಯಂತ ಹೆಸರುವಾಸಿಯಾಗಿರುವ ಕಪ್ಪತ್ತಗುಡ್ಡದ ಶ್ರೀ ಮಲ್ಲಯ್ಯನ ಜಾತ್ರೆ ಇದೇ ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಇದ್ದು, ರಾಜ್ಯಾದ್ಯಂತ ಲಕ್ಷಾಂತರ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಮಲ್ಲಯ್ಯನ ಆಶೀರ್ವಾದ ಪಡೆಯುತ್ತಾರೆ. ಅವತ್ತಿನ ದಿವಸ ಸಾವಿರಾರು ವಾಹನಗಳು ಈ ಭಾಗದಲ್ಲಿ ಸಂಚರಿಸುವುದರಿಂದ ಏನಾದರೂ ಅವಘಡಗಳು ಸಂಭವಿಸಿದರೆ ಇದಕ್ಕೆ ಹೊಣೆ ಯಾರು ಎನ್ನುತ್ತಾರೆ ಕಡಕೋಳ ಗ್ರಾಮದ ಯುವ ನಾಯಕ ಶರಣಪ್ಪ ಹರ್ಲಾಪುರ್.
ಇಲ್ಲೆಲ್ಲ ಪೂರ ಇದು ಪೂರ ಕಂಟಿ ಐತಿ. ಆ ನಮೂನಿ ಹೋಗಿ ಆ ಕಡೆ ಬಿದ್ದಾರ ಬೈಕ್ ಎರಡು ಮೂರು ಮಂದಿ. ಇನ್ನೊಬ್ರು ಇಲ್ಲಿ ಎರಡು ಮಂದಿ ಗೊತ್ತಾಗಂಗಿಲ್ಲ ಯಾರೇ. ಏ ಮುಂದ್ಕರಪ್ಪ ಇಲ್ಲಿ ಮುಂದ್ಕರಿ. ನಾವು ಹೇಳ್ಬೇಕ್ರಿ. ನೋಡಿದ್ರೆ ಏಕ ಇಲ್ಲಿಂದ ಇಷ್ಟು ಅಪ್ ಟು ಪೂರಾ ಜಂಗಲ್ ಕಟಿಂಗ್ ಮಾಡ್ಬೇಕು. ಕಣ್ಣಿಗೆ ಕಾಣಂಗಿಲ್ಲ. ಆ ನಮೂನಿ ಈ ಕಡೆ ಬಂದ್ ಗಾಡಿ ಆ ಕಡೆ ಕಾಣಂಗಿಲ್ಲ. ಹಾ, ಏಕ ಕಡ್ಕೊಳ್ಳೋ ಮಟ್ಟನೇ.
ನೂರ ಇಪ್ಪತ್ತೆಂಟು one twenty eight one twenty eight.
Taluka panchayat ಮಾಜಿ ಸದಸ್ಯ ಹಾಗೂ ತೋಟಪ್ಪ ಸೊನ್ನದ್ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಶಿರಹಟ್ಟಿಯಿಂದ ಹೊಸಳ್ಳಿ ಗ್ರಾಮದವರೆಗೆ ರೋಡ್ ಸೈಡ್ ಜಂಗಲ್ ಕಟಿಂಗ್ ಮಾಡದೇ ಇರುವುದು ಅಪಘಾತಕ್ಕೆ ಅನುವು ಮಾಡಿಕೊಟ್ಟಂತಾಗಿದೆ. ತಕ್ಷಣವೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕಲ್ಪಿಸದಿದ್ದರೆ ಮುಂದಾಗುವ ಅನಾಹುತಗಳಿಗೆ ನೀವೇ ಜವಾಬ್ದಾರರು ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದರು.
ರೋಡ್ ಇಲ್ರಿ, ರೋಡ್ ಬಿದ್ದಿರ್ಬೇಕದು. ರೋಡಿನ ಮೇಲೆ ಕಂಟಿ ಬಿದ್ದಿರ್ಬೇಕು.
ಯಾಕೆ ಹಿಂಗ್
ಈ ಕಡೆ ಹಿಡ್ರಿ, ಆ ಕಡೆ.
ಇವ್ರು ಮಳೆ ಐತೈತಿ ಅಂತೇಳಿ ತಳಗನ ಇಳಿವಲ್ರಿ, ಏನಿಲ್ರಿ. ನೋಡಿ ನೋಡ್ರಿ, ಈ ನಮ್ಮನಿ ಬೆಳೆದೈತಿದ. ಇಲ್ಲೇ ಮೊನ್ನೆ ಇದೇ ಟರ್ನ್ ಪ್ಲಸ್ ನಲ್ಲಿ ಆಕ್ಸಿಡೆಂಟ್.
ಇದೇ ಟರ್ನಿಂಗ್ ಪ್ಲೇಸ್, ಆಕ್ಸಿಡೆಂಟ್ ಝೋನ ಇದು, ಆಕ್ಸಿಡೆಂಟ್ ಝೋನ ಇದು.
ಹಾ ಹಾ ಈ ನಮ್ಮನೆ ಐತಿ, ಇದಕ್ಕೆ ಯಾರು ನೋಡ್ತಾ ಇಲ್ಲ.
ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯವರು ಸ್ಪಂದಿಸ್ತಾ ಇಲ್ಲ.
ಹಾ.